ಮೊನ್ನೆ ವಿಧಾನಸಭೆಯಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಏನು ಘಟನೆ ಇದೆ, 18 ಬಿಜೆಪಿ ಶಾಸಕರನ್ನು ಅಮಾನತುಗೊಳಿಸಿದ್ರು. ಇದು ಖಂಡನೀಯ ಅಂತೀನಿ. ಈಗ ಮೊದಲು ಬಿಜೆಪಿಗೆ ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಸಭಾಪತಿಗಳನ್ನ ಅವರನ್ನ ಹಿಡಿದು ಎಳೆದಾಡಿ ಅವರನ್ನ ಸದನದಿಂದ ಹೊರಗೆ ತಂದಿರತಕ್ಕಂಥ ಘಟನೆಗಳಾಗ್ಯಾವ. ಆ ಟೈಮಿಗೆ ಯಾವ ಶಾಸಕರನ್ನ ಅಮಾನತು ಮಾಡಿದಿಲ್ಲ ಬಿಜೆಪಿ ಸರ್ಕಾರ ಇದ್ದಾಗ. ಇವತ್ತು ಯಾವುದೇ ಒಂದು ಆಧಾರವಿಲ್ಲದೆ ಇವತ್ತು 18 ಶಾಸಕರನ್ನ ಬರೀ ಸಭಾಪತಿಗಳ ಚೇರ್ ಹತ್ರ ಹೋಗಿ ಘೋಷಣೆ ಹೋದಾಗ ಅವರ ಒಂದು ಬೇಡಿಕೆಗಳನ್ನ ಒಂದು ಇಟ್ಟಾಗ ಅಂತರ್ನಪ್ಪ ಅಂತ 18 ದಿನ 6 ತಿಂಗಳ ಸಲ ಸಸ್ಪೆಂಡ್ ಮಾಡ್ತಾರಪ್ಪ. ಇದು ಏನೋ ಅಂತ ಒಂದ್ ಟೈಪ್ ವಿಚಾರ ಮಾಡಿದ್ರೆ ಈ ಸರ್ಕಾರ ತಾನಾಶಾಹಿ ಸರ್ಕಾರ ಅನಿಸ್ತದ. ಇಲ್ಲಿ ಯಾವುದೇ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಆಗ್ತಾ ಇಲ್ಲ. ಆಮೇಲೆ ನಂಗೆ ಅನ್ಸೋ ಮಟ್ಟಿಗೆ ಕರ್ನಾಟಕದಾಗ ಇದು ಸಂವಿಧಾನ ಅಪಾಯದಾಗ ಅನಿಸ್ತದ. ಸಂವಿಧಾನ ವಿರೋಧಿ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಈಗ ಮೊದ್ಲು ಅಂತೀರು ಬಿಜೆಪಿ ಏನಪ್ಪಾ ಅಂತಂದ್ರೆ ಸಂವಿಧಾನ ಉಳಿಸ್ಬೇಕು, ಬಿಜೆಪಿ ತೆಗಿಬೇಕಾದ ಬಿಜೆಪಿ ಸಂವಿಧಾನ ರದ್ದು ಮಾಡ್ತಾರಂತ. ಹಂಗ ಆಗ್ತಾ ಇಲ್ಲ. ಕರ್ನಾಟಕದ ವಿಶೇಷವಾಗಿ ಕರ್ನಾಟಕದ ಸಂವಿಧಾನಕ್ಕೆ ಮಾನ್ಯತೆನೇ ಇಲ್ಲ. ಸಂವಿಧಾನ ಇಲ್ಲ, ಕತ್ರ ಒಂದು ಅಪಾಯದ ಅಂಚಿನಲ್ಲಿ ನಮ್ಮ ಕರ್ನಾಟಕದ ಸಂವಿಧಾನ ಅಂತ ಹೇಳ್ತೀನಿ ಸರ್ ಇವತ್ತು.
ಸರ್, ಈಗ
ನಮ್ಮ ಕಲಬುರಗಿ ತೊಗರಿ ಬೆಂಬಲ ಬೆಲೆಗಾಗಿ ನಮ್ಮ ರೈತ ಬಾಂಧವರು ಬಹಳಷ್ಟು ಹೋರಾಟ ಮಾಡಿದ್ರು. ಒಂದು ನಿಯೋಗನೂ ತಗೊಂಡೋದ್ರು ಬೆಂಗಳೂರಕ್ಕ, ತೊಗರಿ ಬೆಂಬಲ ಬೆಲೆ ಬೇಕಂತೇಳಿ. ಅದೇ ರೀತಿ ವಿವಿಧ ರೀತಿಯ ರೈತರ ಸಮಸ್ಯೆಗಳಿಂದ ಸಿಲುಕಿದ್ದಾರೆ ಇವತ್ತು ನಮ್ಮ ರಾಜ್ಯದಲ್ಲಿ. ಆದರೆ ಈ ಸರ್ಕಾರ ಯಾವುದಕ್ಕೂ ಒಂದು ಸ್ಪಂದನೆ ಕೊಡ್ತಾ ಇಲ್ಲ. ವಿಶೇಷವಾಗಿ ಹೇಳ್ಬೇಕಾದ್ರೆ ರೈತರ ಬಗ್ಗೆ ಮೊದಲೇ ಕಾಳಜಿ ಇಲ್ಲ ಇವರಿಗೆ ಈ ಸರ್ಕಾರಕ್ಕ. ನೋಡ್ರಿ, ಮೊನ್ನೆ ವಿಧಾನಸಭೆ ಯಾವುದೇ ಒಂದು ಚರ್ಚೆ ಇರ್ಲಾರ್ದೆ ಶಾಸಕರ ಸಂಬಳ ಡಬಲ್ ಮಾಡ್ರಿ, ಸಭಾಪತಿಗಳ ಸ್ಯಾಲ್ರಿ ಡಬಲ್. ಅಂದ್ರೆ ಇವತ್ತು ಅವ್ರ ಶಾಸಕರ ಮತ್ತು ಸಭಾಪತಿಗಳ ಸ್ಯಾಲ್ರಿಗಳು ಹೆಚ್ಚಿಗೆ ಮಾಡ್ತಾರ ಅಂದಾಗ ಇವತ್ತು ದಿವಸ ಈ ದೇಶದ ಒಡೆಯ ಅನ್ನದಾತ ರೈತರ ಗೋಳನ್ನು ಕೇಳ್ತಕ್ಕಂಥ ಪರಿಸ್ಥಿತಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾಗ್ಯದಪ್ಪ ಅಂತಂದ್ರೆ ಒಂದು ಅಹಂ ಬಂದಿದೆ. ನಮಗೆ 135 ಸೀಟ್ ಒಂದವ ಒಂದು ಅಹಂಕಾರ, ಅಹಂಭಾವನೆ. ಇದರಿಂದ ಇದು ಸರ್ಕಾರ ಬಹಳಷ್ಟು ಉಳಿಯಲ್ಲ ಅಂತ ನಂಗೆ ಅನಿಸ್ತದೆ ಈ ಸರ್ಕಾರ. ಅದೇ ಗೊತ್ತಾಗ್ತಾ ಇಲ್ಲ ಸರ್. ರೈತರಂದ್ರೆ ನಮ್ಮ ದೇಶದ ಬೆನ್ನೆಲುಬು. ರೈತರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಮೊನ್ನೆ ನೋಡಿ ಸರ್, ಗತ್ತರಿಗೆಯಲ್ಲಿ ಒಂದು ರೈತ ಆತ್ಮಹತ್ಯೆ, ನಿನ್ನೆ ಮೊನ್ನೆ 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 ದಿವಸ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇಂಥ ಯಾಕಂತಂದ್ರೆ ಇವತ್ತಿನ ದಿವ್ಸ ರೈತರಿಗೆ ಬಹಳಷ್ಟು ತೊಂದರೆಗಳಿವೆ. ರೈತರ ಸಮಸ್ಯೆಗಳನ್ನ ಆಲಿಸ್ತಾ ಇಲ್ಲ ಇವರು. ರೈತರ ಸಮಸ್ಯೆಗಳನ್ನ ಒಂದ್ ಸೈಡ್ ಇಟ್ಟು ಬರೀ ತುಷ್ಟೀಕರಣ ರಾಜಕೀಯ ಮಾಡ್ತಾ ಇದ್ದಾರೆ ಇವರು. ತುಷ್ಟೀಕರಣ ಅಂದ್ರೆ ಹಂಗ ಈಗ ನೋಡ್ರಿ, ಮೊನ್ನೆ OBC ಕೋಟಾದಲ್ಲಿ 4% ಮುಸಲ್ಮಾನರಿಗೆ ಏನಪ್ಪಾ ಅಂತಂದ್ರೆ ರಿಸರ್ವೇಶನ್ ಕೊಟ್ರು. ಏನ್ ಮುಸಲ್ಮಾನರು ಅಷ್ಟೇ ಇದ್ದಾರೆ ನಮ್ಮ ರಾಜ್ಯದಲ್ಲಿ? ಇದು ತುಷ್ಟೀಕರಣ ಅಂತಾರೆ. ಇದು ವಿಶೇಷವಾಗಿ ಹೇಳಬೇಕಾದ್ರೆ ಕಾಂಗ್ರೆಸ್ದವ್ರ ತುಷ್ಟೀಕರಣ, ಇವ್ರ ಜಾತೀಯತೆ ಹೇಳೋದೇ ಕಾಂಗ್ರೆಸ್ದವ್ರ ಬಲ್ಲಿ, ಬಿಜೆಪಿದವ್ರ ಬಲ್ಲಿಲ್ಲ. ಬಿಜೆಪಿದವರು ನಮ್ಮ ನರೇಂದ್ರ ಮೋದಿ ಅವರು ಹೇಳ್ತಾರ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್ ಈ ಒಂದು ಮೂಲ ಮಂತ್ರದಿಂದ ಅಣ್ಣ ಬಸವಣ್ಣ ಹೇಳಪ್ಲೆ ಇವನಾರವ ಇವನಾರವ ಇವ ನಮ್ಮವ ಇವನ ಇವ ನಮ್ಮವ ಎಂಬಂದರಂತೆ ಯಾವ ಬಸವಣ್ಣನ ಯಾವ ಒಂದು ವಚನ ಇದೆ, ಆ ಟೈಪ ಎಲ್ಲರನ್ನು ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನಾಂಗದನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡ್ತಿತ್ತು. ಅದನ್ನು ಬಿಟ್ಟು ಇವತ್ತು ದಿವಸ 4%, 4% ಇವತ್ತಿನ ದಿವಸ OBC quota cut ಮಾಡಿಕೊಟ್ಟಿದ್ದಾರೆ. OBC backward classes ಜನರಿಗೆ ಇದು ಮಾಡಿ ಒಂದು 4% ಮುಸ್ಲಿಮಾನರಿಗೆ ಕೊಟ್ಟರು. ಯಾವ ಯಾವ ಪುರುಷಾರ್ಥಕ್ಕೆ ಕೊಡ್ತಾ ಇದ್ದಾರೆ ಇವರು? ಈ ತುಷ್ಟೀಕರಣದಲ್ಲಿ ಇದ್ರ ಬಗ್ಗೆನೇ ಇವತ್ತಿನ ದಿವಸ ನಮ್ಮ MP ಆದಂತ ತೇಜಸ್ವಿ ಸೂರ್ಯ ಅವರು, ಬೆಂಗಳೂರು ದಕ್ಷಿಣ ಅವರು ಆಲ್ರೆಡಿ ಏನಪ್ಪಾ ಅಂತ ಸಂಸತ್ನಲ್ಲಿ ಇದರ ಬಗ್ಗೆ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದರೂ ಈ ಸರ್ಕಾರ ಲಜ್ಜೆಗೆಟ್ಟ ಸರ್ಕಾರ, ಇದೊಂದು ಬಲಹೀನ ಸರ್ಕಾರ ಅಂತೀನಿ. ಯಾಕಂತ ಕುರ್ಚಿ ಸಲ ಬಡ್ದಾಡ್ತಾ ಇದ್ದಾರೆ ಇಲ್ಲಿ ಅವರು. ವಿಶೇಷವಾಗಿ ಮೊನ್ನೆ ತಾನೇ ವಿಧಾನಸಭೆಯಲ್ಲಿ ಈ ಯಾವ ನಮ್ಮ ರಾಜ್ಯ ಕ್ಯಾಬಿನೆಟ್ ಮಂತ್ರಿಯವರು ನನಗೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ರು. ಎಂತ ದುರ್ದೈವ ಸಂಗತಿ ಇದು. ಇವತ್ತ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ಗೆ ಇವತ್ತಿನ ದಿವಸ ಇಂಥ ಒಂದು ಭಾವನೆಯನ್ನು ಕಾಡ್ತಾ ಇದೆ ಅಂದ್ರ ಇವತ್ತು ಜನಸಾಮಾನ್ಯರ ಪರಿಸ್ಥಿತಿ ಎಲ್ಲಿದೆ? ಅದಕ್ಕ ಈ ಒಂದು ಸರ್ಕಾರ ತುಷ್ಟೀಕರಣ ಮಾಡ್ತಾ ಇದೆ. ಇದನ್ನು ಆದಷ್ಟು ಬೇಗ ತೊಲಗಬೇಕಂತ ಇವತ್ತಿನ ದಿವಸ ನಾನು ಹೇಳ್ಬಯಸ್ತೇನೆ ಸರ್. ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶ ಭಾಗದಲ್ಲಿ ಇರ್ತಕ್ಕಂಥ ಶಾಸಕರಿಗೆ ಯಾವುದೇ ಅನುದಾನ ಸಿಗ್ತಾ ಇಲ್ಲ. ವಿಶೇಷವಾಗಿ ಬಿಜೆಪಿ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ. ದುಡ್ಡು ಬೇಡ, ನಮ್ಮ ಡೆವಲಪ್ಮೆಂಟ್ ಸಲುವಾಗಿ ದುಡ್ಡು ಕೊಡೋದು ಕೊಡ್ತಾ ಇದೆ ಈ ಸರ್ಕಾರ. ಬರೀ ಅದೊಂದು ಸ್ಕೀಮ್ ಭಾಗ್ಯಲಕ್ಷ್ಮಿ ಇದೇನೋ ಅವ್ರ ಬಿಟ್ಟಿ ಭಾಗ್ಯಗಳವ, ಇದು ಹೆಸರು ಹೇಳ್ತಾ ಇದ್ದಾರೆ. ಬಟ್ ಇದ್ರದ್ದೆಲ್ಲ ಅವರೆಲ್ಲ ಈಗ ಆಲ್ರೆಡಿ ಡಬಲ್ ಮಾಡ್ರೆ ಎಲ್ಲಿ ಪ್ರತಿಯೊಂದು ಈಗ ಟ್ಯಾಕ್ಸ್ ಆಯ್ತು, ರಿಜಿಸ್ಟ್ರೇಷನ್ ಫೀಸ್ ಆಯ್ತು, ಸ್ಟ್ಯಾಂಪ್ ಡ್ಯೂಟಿ ಆಯ್ತು, ಆಮೇಲೆ ಮದ್ಯದ ಬೆಲೆ ಆಯ್ತು, ಇವೆಲ್ಲ ಡಬಲ್ ಆಗಿವೆ. ಆದ್ರೂ ಸರ್ಕಾರ ಇವತ್ತಿನ ದಿವಸ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ 1 ರೂಪಾಯಿ ಏನಪ್ಪ ಕೊಡ್ತಾ ಇಲ್ಲ. ಅದು ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರಿಗೆ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಈ ಭಾಗದ ಶಾಸಕರಿಗೆ ಒಂದು ಭದ್ರತೆನೇ ಇಲ್ಲ ಅನಿಸ್ತಾ ಇದೆ. ಮೊನ್ನೆ ನಡೆದಂತ ಒಂದು ಜೇವರ್ಗಿಯಲ್ಲಿ ಘಟನೆ ಇತ್ತು. ನಮ್ಮ ಶಾಸಕರನ್ನ ಮತಿ ಮಾಡೋರಿಗೆ ಅವ್ರು ಯಾರೋ ಒಬ್ಬರು ಅಧಿಕಾರಿ ಬಂದು ಏನಪ್ಪಾ ಅಂತ ಶಾಸಕರೆಂಬ ಒಂದು ಇದು ಇಲ್ಲದೆ ಏನ್ ಅವ್ರ ಏನ್ ಅಂತ ದೊಡ್ಡ ಏನು ದೇಶದ್ರೋಹಿ ಇದ್ರ ಅವ್ರೇನಪ್ಪ ಅಂತ ಮುಟ್ಟಿ ಒತ್ತಕ್ಕಂತ ಕೆಲಸ ಏನಪ್ಪಾ ಅಂತಂದ್ರ ಮಾಡ್ತಾ ಇದ್ದಾರೆ. ಹಾಗಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಶಾಸಕರಿಗೂ ಏನಪ್ಪಾ ಅಂತಂದ್ರ ಅನುದಾನ ಸಿಗ್ತಾ ಇಲ್ಲ, ಅವ್ರ ಭದ್ರತೆನೂ ಸಿಗ್ತಾ ಇಲ್ಲ. ಅದಕ್ಕ ಇಂಥ ಸರ್ಕಾರ, ಈ ಸರ್ಕಾರದ ನಡೆ ನಾನು ಖಂಡಿಸ್ತೀನಿ ಸರ್.